ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗೌರಿ ಶಂಕರವರೇ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಆಯಿತು ಹೋಗಿ ಅಂತ ಹೇಳ್ತಾ ಇರ್ತಾನೆ. ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಒಳಗಡೆ ಹೋಗ್ತಾ ಇರಬೇಕಾದ್ರೆ ಇವಳಂತೂ ಶಂಕರನ ಮನಸ್ಸಿಗೆ ಸೋತು ಫುಲ್ ಫಿದಾಗ್ಬಿಟ್ಟಿರ್ತಾಳೆ. ಅವನು ಯಾವ ಯಾವ ರೀತಿ ಆಟಿಟ್ಯೂಡ್ ಮಾಡ್ತಾ ಇರ್ತಾನೋ ಅದೇ ರೀತಿ ಮಾಡ್ಕೊಂಡು ಹಿಂದೆನೇ ಹೋಗ್ತಾ ಇರಬೇಕಾದ್ರೆ ಶಂಕರ ಮಿಸ್ಸಾಗಿ ತಿರುಗಿ ನೋಡ್ತಾನೆ. ಅಲ್ಲ, ಯಾಕೆ ನಾನು ಹಿಂದೆ ಬರ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಓ ಅದು ಅದು ಏನಿಲ್ಲ, ಫೋನ್ ಮಿಸ್ ಮಾಡಿಕೊಂಡೆ ಅದಕ್ಕೆ ಬರ್ತಾ ಇದ್ದೀನಿ, ಫೋನ್ ಒಳಗಡೆ ಇದೆ ಅಂತ ಅಂದಾಗ ಶಂಕರ ಕೈಲಿದೆಯಲ್ಲ ಮತ್ತೆ ಅಂತ ಕೇಳ್ತಾ ಇರ್ತಾನೆ. ಓ ಸಾರಿ ಸಾರಿ ಮರ್ತ್ಬಿಟ್ಟೆ, ಸರಿ ನಾನು ಬಾಯ್ ಬರ್ತೀನಿ ಅಂತ ಹೊರಟೋಗ್ತಾ ಇರಬೇಕಾದ್ರೆ ಶಂಕರ ತನ್ನ ಪಾಡಿಗೆ ತಾನು ಹೋಗ್ತಾ ಇದ್ದರೆ ಇವಳು ಒಳೊಳಗೆ ತುಂಬ ಖುಷಿ ಪಡ್ತಾ ಇದ್ದಾಳೆ. ರಿಯಲಿ ಸಾರಿ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದಲ್ಲಿ ನಾನು ಸೋತೋಗ್ಬಿಟ್ಟೆ, ಏನೋ ನಾನು ಸಣ್ಣ ಹುಡುಗಿ ಅಲ್ಲಲ್ಲ, ನಾನು ದೊಡ್ಡ ಹುಡುಗಿನೇ, ಏನೋ ಒಂದು ಹುಡುಗಿಯಾಗಿ ನಾನು ತಪ್ಪು ಮಾಡಿದೆ, ಹಂಗಂತ ಮುನಿಸ್ಕೊಂಡು ಕೊಬ್ಬು ನೋಡು ಒಂದು ಕ್ವಿಂಟಾಲಷ್ಟಿದೆ, ಆ ಕೊಬ್ಬನ್ನ ಇಟ್ಕೊಂಡು ಹೋಗ್ತಾ ಇದ್ದಾರಲ್ಲ, ನಾನು ಏನೇ ಆಗಲಿ ಇವರನ್ನು ಬಿಟ್ಕೊಳ್ಳೇಬಾರ್ದು, ಶಂಕರ ಯಾವತ್ತಿದ್ರೂ ನನಗಷ್ಟೇ ಸ್ವಂತ, ಗಂಗನ ಯಾವತ್ತೂ ಅವರು ಮದುವೆ ಆಗಬಾರ್ದು, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಮದುವೆನ ನಿಲ್ಲಿಸ್ತೀನಿ ಅಂತ, ಆದರೆ ಒಳೊಳಗೆ ತುಂಬ ಪುಕ್ಕ ಪುಕ್ಕ ಅಂತ ಭಯ ಆಗ್ತಾ ಇದೆ, ಅದೇನೇ ಆಗಲಿ ನಾನಂತೂ ನಿಮ್ಮನ್ನು ಬಿಟ್ಕೊಳ್ಳೋಕ್ಕೆ ರೆಡಿಯಾಗಿಲ್ಲ, ನಾನೆಲ್ಲ ಅರ್ಥ ಆಗಿದೆ ನನಗೆ, ನನ್ನ ತಪ್ಪಿನ ಅರಿವು ಏನು ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಸೇರ್ಕೊಂಡು ನನ್ನ ಮುದ್ದಿನ ಗಂಡನ ಮನಸ್ಸನ್ನ ಹಾಳು ಮಾಡಿದ್ದಾರೆ, ಇಂಥ ಒಳ್ಳೆ ಮನಸ್ಸಿನ ಹುಡುಗನ ನನಗಷ್ಟೇ ಸ್ವಂತ, ನಾನು ನೀವು ಹಾಗೆ ಭುವಿ ತುಂಬ ಚೆನ್ನಾಗಿ ಮೂರು ಜನ ಸಂಸಾರ ಮಾಡಬೇಕು, ನಿಮ್ಮನ್ನು ಬೇರೆಯವ್ರಿಗೆ ನಾನು ಬಿಟ್ಕೊಡೋಕ್ಕೆ ರೆಡಿಯಾಗಿಲ್ಲ ಅಂತ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ತುಂಬ ಖುಷಿಯಿಂದ ಮನೆ ಕಡೆ ಬರ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಒಳಗಡೆ ಬಂದು ಭೈರಾದೇವಿಗೆ ಗಂಗನಿಗೆ ಹೇಳ್ತಾ ಇರ್ತಾನೆ, ಇವಾಗಲಾದ್ರೂ ನನ್ನನ್ನು ನಂಬ್ತೀರಾ, ನಾನು ಹೇಳಿದ್ದೆಲ್ಲ ದಿಟ್ಟ ಅಂತ ನಂಬ್ತೀರಾ, ಗೌರಿನೇ ಬಂದು ಹೇಳಿದ್ಲಲ್ವಾ ಅಂದಮೇಲೆ ನೀವು ನಂಬ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಆ ಮಗಿಗೆ ಹುಷಾರಿರ್ಲಿಲ್ಲ, ನಾನು ಹೋದರೆ ಅದು ಬೇಗ ಗುಣ ಆಗುತ್ತೆ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಹೋದೆ ಅಷ್ಟೇ, ಗೌರಿಗೋಸ್ಕರ ನಾನು ಹೋಗಲಿಲ್ಲ, ಇನ್ಮೇಲಾದರೂ ನಂಬಿ ನನ್ನನ್ನು ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ, ಈಗ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಇವಾಗ ನಾನು ನಿನ್ನನ್ನು ನಂಬ್ತೀನಿ ಅಂತ ಭೈರದೇವಿ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುನಂದ ಭೈರದೇವಿಗೆ ಅಂತ ಹಾಲು ತೊಗೊಬಂದಿರ್ತಾಳೆ. ಇದೇನಿದು ಗೌರಿ ಬಂದಿದ್ಲ ಅಂದ್ಬಿಟ್ಟು ಶಾಕಾಗಿ ಆಶ್ಚರ್ಯದಿಂದ ಶಂಕರ ಮುಖ ನಾನು ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಒಂದು ಕಿತ ನಿಂದು ಮತ್ತು ಗಂಗಂದು ಜೀವನ ಹಾಳಾಗ್ಬಿಟ್ಟಿದೆ, ಮತ್ತೆ ಸರಿ ಮಾಡಿಕೊಂಡ್ರೆ ಅಷ್ಟೇ ಸಾಕು, ಇನ್ಮೇಲೆ ಗೌರಿ ನಿಮ್ಮ ಜೀವನದಲ್ಲಿ ಬರಲ್ಲ ಅಂತ ಹೇಳಿದಳಲ್ವಾ, ನೀವಿಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ಅಂತ ಅನ್ಬೇಕಾದ್ರೆ ಹೌದವ್ವ ದಿಟ್ಟ ಗೌರಿ ಯಾವತ್ತೂ ನನ್ನ ಜೀವನದಲ್ಲಿ ಬರಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಶಂಕರ ಹೇಳ್ತಾ ಇರಬೇಕಾದ್ರೆ ಸುನಂದ ಒಳೊಳಗೆ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಭೈರದೇವಿನೇ ಹೇಳ್ತಾ ಇರ್ತಾಳೆ, ಅವಳು ಬರಲ್ಲ ಬಿಟ್ಬಿಡು ಮಗ ಅಂತಂದಾಗ, ಹ್ಞೂ ಅವ್ವ ನಾನು ಬಿಟ್ಬಿಟ್ಟಿದ್ದೀನಿ, ನಾನು ಇವಾಗ ಇನ್ವಿಟೇಷನ್ ಕಾರ್ಡೆಲ್ಲ ಪ್ರಿಂಟ್ ಮಾಡಿ ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಯಾಕೆ ಅಂತಂದರೆ ಇನ್ನು ನಾಲ್ಕು ದಿನದಲ್ಲಿ ಮುಹೂರ್ತ ತುಂಬ ಚೆನ್ನಾಗಿದೆ ಅಂತೆ, ಅದಕ್ಕೋಸ್ಕರ ಫೋನಲ್ಲೇ ನಾನು ಎಲ್ಲರಿಗೂ ಹೇಳ್ತೀನಿ, ನೀವು ಸ್ವಲ್ಪ ಜನಕ್ಕೆ ಹೇಳಿ ಅಂತ ಅಂದಾಗ ಗಂಗನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಹಂಗಂತ ಹೇಳ್ತಾ ಇರ್ತಾಳೆ, ನನಗಿವಾಗ ತುಂಬ ಖುಷಿ ಆಗ್ತಿದೆ ಶಂಕರವರೇ, ಹಾಗೆ ತುಂಬಾ ಸಮಾಧಾನ ಆಗ್ತಿದೆ ಅಂತ ಅನ್ಬೇಕಾದ್ರೆ ಸುನಂದ ಬೇಜಾರು ಮಾಡಿಕೊಂಡು, ನೋಡು ಶಂಕರ, ಮಧ್ಯದಲ್ಲಿ ಮಾತಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ, ಗೌರವ ಬಂದಿಲ್ಲ ಮನೆಗೆ, ನನಗೆ ಹೇಳಲೇ ಇಲ್ವಲ್ಲ ಈ ವಿಷಯನ ಶಂಕರ ಅಂತ ಅನ್ಬೇಕಾದ್ರೆ ಯಾರು ಇಂಪಾರ್ಟೆಂಟ್ ವ್ಯಕ್ತಿ ಬಂದಿರಲಿಲ್ಲ, ಅದಕ್ಕೋಸ್ಕರ ನನಗೆ ಅವಳು ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ನಿಮಗೆ ಹೇಳಲಿಲ್ಲ ಅದಕ್ಕೆ ಅಂತ ಅಂತ ಹೇಳ್ಬಿಟ್ಟು ಹೊರಟೋಗ್ತಿರ್ಬೇಕಾದ್ರೆ ಸುನಂದನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಸುನಂದನ ಕೈಲಿದ್ದ ಹಾಲನ್ನ ಕಿತ್ಕೊಂಡು ಈ ಕಡೆ ಬಾರೆ ದೇವಿ ಕುಡ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇರ್ತಾಳೆ. ಈ ಕಡೆ ಬೇಜಾರು ಮಾಡಿಕೊಂಡು ಸುನಂದ ಹೊರಟೋಗ್ತಿರ್ಬೇಕಾದ್ರೆ ಭೈರದೇವಿ ಹೇಳ್ತಾ ಇರ್ತಾಳೆ, ಕೇಳಿಸ್ಕೊಂಡ ಗಂಗಾ, ಶಂಕರನ ಮನಸ್ಸಲ್ಲಿರೋದು ಏನು ಅಂತ ಗೊತ್ತಾಯ್ತಾ? ನಮ್ಮ ಭೈರವನಿಗೆ ಗೌರಿ ತುಂಬ ಇಂಪಾರ್ಟೆಂಟ್ ಏನಲ್ವಂತೆ, ಏನು ಹೇಳು ಅಂದಾಗ ಹೌದು ಅತ್ತೆ ನಾನು ಕೇಳಿಸ್ಕೊಂಡೆ, ಇಂಪಾರ್ಟೆಂಟ್ ಅಲ್ವಂತೆ. ಯಾಕೆ ಅಂತ ಅಂದರೆ ಇನ್ನು ಜೀವನದಲ್ಲಿ ಯಾವತ್ತಿದ್ರೂ ಶಂಕರನಿಗೆ ಈ ಗಂಗನೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಕೊಂಡು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗೌರಿ ಮನೆಗೆ ಬಂದುಬಿಟ್ಟು ಕಾಲ್ ಲಿಸ್ಟ್ ಎಲ್ಲ ಚೆಕ್ ಮಾಡ್ತಿರ್ಬೇಕಾದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡಿರೋದು ಗಂಗಾ ಅಂತ ಅವಳಿಗೆ ತುಂಬ ಅನುಮಾನ ಬಂದೇ ಬಿಡುತ್ತೆ. ಈ ಕೆಲಸ ಮಾಡಿರೋದು ಅವಳೇ, ನನ್ನ ಜೀವನದಲ್ಲಿ ಎಷ್ಟೆಲ್ಲ ಆಟ ಆಡ್ಬಿಟ್ಲು, ನನ್ನ ನನ್ನ ಗಂಡನ ದೂರ ಮಾಡಿಬಿಟ್ಲಲ್ವ, ಇನ್ನು ಮುಂದೆ ಆಡ್ಲಿ, ನಾನು ಒಂದು ಕೈ ನೋಡ್ಕೊಂಡ್ಬಿಡ್ತೀನಿ, ಅವಳು ಹೆಂಗೆ ಆಟ ಆಡ್ತಾಳೆ ಅಂತ ನಾನು ನೋಡ್ತೀನಿ ಅಂತ ಚಾಲೆಂಜ್ ಆಗ್ತಾ ಇರ್ತಾಳೆ. ಹಾಗೆ ಮತ್ತೆ ಗೌರಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಭುವಿ ಬರ್ತಾಳೆ. ಅಮ್ಮ ನನ್ನ ಜೊತೆ ಮಾತಾಡಲ್ಲ ಟೂ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ನನ್ನ ಕಂದಂಗೆ ಏನಾಯಿತು ಅಂತ ಅನ್ಬೇಕಾದ್ರೆ, ಅಲ್ಲ ಅಮ್ಮ ನೀವು ಡೆವಿಲ್ ಅಂಕಲ್ ಮನೆಗೆ ಹೋಗಿದ್ರಂತೆ, ಒಂದು ಮಾತು ನನಗೆ ಹೇಳಿಲ್ಲ, ಹೇಳಿದರೆ ನಾನು ಬರ್ತಿದ್ದೆ ತಾನೇ, ನನ್ನ ನೀನು ಕರ್ಕೊಂಡೋಗಿಲ್ಲ, ಟೂ ನಿಮ್ಮ ಜೊತೆ ಮಾತಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸಾರಿ ಕೊಂದ ಆಗಲ್ಲ, ನಿನಗೆ ಅರ್ಥ ಮಾಡ್ಸೋಕ್ಕಾಗಲ್ಲ ನಾನು ಏನಕ್ಕೆ ಹೋಗಿದ್ದೆ ಅಂತ ಅಂದಾಗ, ಆಗಲ್ಲ ಅಂದರೆ ಏನಮ್ಮ, ಏನಾದರೂ ಅಂದ್ಕೊಳ್ಳಿ, ನನ್ನನ್ನು ನೀವು ಕರ್ಕೊಂಡು ಹೋಗ್ಬೇಕಿತ್ತು, ಡೆವಿಲ್ ಅಂಕಲ್ನ ನಾನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಮ್ಮ ನಿಮಗೆ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಎಷ್ಟು ಸಮಾಧಾನ ಮಾಡಿದರೂ ಸಮಾಧಾನ ಆಗ್ತಲೇ ಇರಲ್ಲ. ಅಷ್ಟೊತ್ತಿಗೆ ವಿಜಿ ಬರ್ತಾಳೆ. ಅಲ್ಲ ಅಕ್ಕ, ನೀವು ಯಾಕೆ ಆ ವಿಷಯನ ಹೇಳಿದ್ರಿ ಅಂದಾಗ, ಇನ್ನೇನು ಮಾಡಲಿ ಗೌರಿ, ನನಗೆ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ, ಅದರಲ್ಲೂ ನನ್ನ ಪುಟ್ಟ ಕಂದ ಭುವಿ ಹತ್ರ ಸುಳ್ಳು ಹೇಳಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ನಾನು ಹೇಳ್ದೆ ಅಂತ ವಿಜಿನೇ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಭುವಿನೇ ಹೇಳ್ತಾ ಇರ್ತಾಳೆ, ನಾನು ಸೈಲೆಂಟ್ ಆದೆ ಅಂತ ನೀನು ಸೈಲೆಂಟ್ ಆಗಿದ್ದೀಯಾ, ನಾನು ಮಾತಾಡ್ದಲೇ ಇರೋದು ನಿನಗೂ ಇಷ್ಟ ಅಲ್ವಮ್ಮ ಅಂದಾಗ, ಆಗಲ್ಲ ಕಂದ, ಮಮ್ಮಿ ಏನೋ ಬ್ಯುಸಿಲಿದ್ದಾಳೆ ಆಯಿತಾ, ಯಾವುದೋ ಕೆಲಸದಲ್ಲಿ ಟೆನ್ಷನಲ್ಲಿದ್ದಾಳೆ, ನಿನಗೆ ಅರ್ಥ ಆಗ್ತಿಲ್ಲ, ಅದು ಕೆಲಸ ಆದಮೇಲೆ ನಾವು ಊರು ಬಿಟ್ಟೆ ಬೇರೆ ಕಡೆ ಹೋಗ್ಬಿಡೋಣ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು, ಇವಾಗ ಹೋಗಿ ಅಕ್ಕನ ಜೊತೆ ಮಲ್ಕೊ ಅಂತ ಹೇಳ್ತಾ ಇರಬೇಕಾದ್ರೆ ವಿಜಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇಷ್ಟು ದಿನ ಒಂದಾಯ್ತಂದರೆ ಇವಾಗೊಂದು ಮಾತಾಡ್ತಿದ್ಯಾ, ಇವಾಗೇನು ಊರು ಬಿಟ್ಟೆ ಹೋಗ್ಬೇಕಂತ ಬೈತಾ ಇರ್ತಾಳೆ. ಮತ್ತೆ ವಿಜಿ ಹೇಳ್ತಾ ಇರ್ತಾಳೆ, ಕೋಣನ ಮುಂದೆ ಕಿಂದ್ರಿ ಬರ್ತಾರಲ್ಲ ಹಂಗಾಯ್ತು ನಿನ್ನ ಕತೆ, ಎಷ್ಟು ಹೇಳಿದ್ರು ಅಷ್ಟೇ, ಏನಾದರೂ ಮಾಡ್ಕೋ ಬಾ ಪುಟ್ಟ ನಾವು ಹೋಗಿ ಮಲ್ಕೊಳ್ಳೋಣ ಅಂತ ಅನ್ಬೇಕಾದ್ರೆ, ನೋಡಿ ಅಮ್ಮ ಏನೋ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅದಕ್ಕೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಜಗಳ ಮಾಡ್ತಾ ಇದ್ದೆ, ಬಾ ವಿಜಿ ಹೋಗೋಣ ಅಂತ ಅವರಿಬ್ರು ಮಲ್ಗಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಸುನಂದ ಶಂಕರ ಶಂಕರ ಅಂತ ಕೂಕೊಂಡು ಹೋಗ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಗುಂಡ ಅವ್ವ ಅಂತ ಕೂಗ್ತಾನೆ. ಏನ್ಲ ಗುಂಡ ಅಂತ ಅಂದಾಗ, ನಮ್ಮ ಬಾಸ್ಗೆ ನಿಜವಾದ ಹೆಂಡ್ತಿ ಯಾರವ್ವ ಅಂತ ಕೇಳ್ತಿರ್ಬೇಕಾದ್ರೆ, ನನಗೂ ಗೊತ್ತಿಲ್ಲ, ಆ ವಿಧಿನೇ ತಿಳಿಸ್ಬೇಕು, ಈ ಸಲ ಯಾರು ಮದುವೆ ಆಗ್ತಾರೆ ಅವರೇ ನಿಜವಾದ ಹೆಂಡ್ತಿ, ಮತ್ತು ನಮ್ಮನೆ ಬೆಳಗೋದು ಅವರೇ ಅಂತ ಅನ್ಬೇಕಾದ್ರೆ, ಸುಮ್ಮನಿರವ ನಾನು ನೋಡ್ತಲೇ ಇದ್ದೀನಿ, ಅವಾಗಿಂದಲೂ ಸಹ ನೋಡ್ತಾ ಇದ್ದೀನಿ, ಈ ಮನೇಲಿ ನಿಶ್ಚಿತಾರ್ಥ ಆಗುತ್ತೆ, ಆದರೆ ಒಂದು ಸಹ ಸಕ್ಸಸ್ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಗುಂಡ ಹೇಳ್ತಾ ಇರ್ತಾನೆ, ನಾನು ಮದುವೆ ಆಗುತ್ತೆ ಬಾಡೂಟ ಸಿಗುತ್ತೆ ಅಂತ ಕಾಯ್ತಾ ಇದ್ದೀನಿ, ಬರೀ ಜಗಳನೇ ಆಗೋಯ್ತು ಬಿಡವ, ಸ್ಕೂಲಲ್ಲಿ ಮಿಸ್ ಟೆಸ್ಟ್ ಕೊಡ್ತಾರೆ ಅಂತ ತಪ್ಪಿಸ್ಕೊತೀವಲ್ಲ ಆ ರೀತಿ ಆಯಿತು ನಮ್ಮ ಬಾಸ್ ಮದುವೆ ಅಂತ ಅನ್ಬೇಕಾದ್ರೆ, ಗುಂಡ ಈ ರೀತಿ ಎಲ್ಲ ಮಾತಾಡಬಾರ್ದು ಕಣ್ಲ ಅಂತ ಹೋಗ್ಲಾ ಆಟಾಡ್ಕೊ ಅಂತ ಅನ್ಬೇಕಾದ್ರೆ, ಸುಮ್ಮನಿರವ ಯಾವಾಗ ಕೇಳಿದ್ರು ಆಟಾಡು ಆಟಾಡು ಅಂತ ಹೇಳ್ತೀಯ, ನೋಡಿ ಇಲ್ಲಿ ಬಾಡೂಟ ತಿಂದಲೇ ನನ್ನ ಹೊಟ್ಟೆ ಸಣ್ಣಗಾಗಿದೆ, ಹೋಗ್ಲಿ ಬಿಡು ಆಟಾಡೋಕೆ ಹೋಗ್ತೀನಿ, ಎರಡು ಮೊಟ್ಟೆನಾರು ಬೇಯಿಸಿರು ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಹಾಗೆ ಸುನಂದ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ, ಅಲ್ಲ ಗೌರವ, ನೀನೇನೋ ದೂರಾಗಿ ಹೋಗ್ತಿದ್ಯಾ, ನನ್ನ ಶಂಕರ ಜೀವನ ಹಾಳಾಗಿ ಹೋಗ್ತಾ ಇದೆ, ನೀವಿಬ್ಬರು ಸದ್ರ ಕೊಟ್ಟಿದ್ದಕ್ಕೆ ಗಂಗಾ ನಿಮ್ಮಿಬ್ಬರು ಮತ್ತೆ ಬಂದಿರೋದು, ಇವಳು ನಿಜವಾಗ್ಲೂ ತುಂಬ ಒಳ್ಳೆಯವಳಲ್ಲ, ಮುಖವಾಡ ಕಳ್ಚ್ಕೊಂಡಿರೋ ಯಾ ಗೋಮುಖ ವ್ಯಾಘ್ರ.
ಥರ ಇವಳು, ಇವಳ ಬಗ್ಗೆ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಸರಿ ಮಾಡ್ತೀಯಾ, ನಿನ್ನ ಜೀವನ ಸರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ರೆ ನೀನೇ ಊರು ಬಿಟ್ಟು ಹೋಗ್ತಿದ್ಯಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಫೋನಲ್ಲಿ ಮಾತಾಡ್ಕೊಂಡು, ನಾನು ಇನ್ವಿಟೇಷನ್ ಕಾರ್ಡ್ ಮಾಡ್ಸೋಕ್ಕಾಗಲಿಲ್ಲ, ಫೋನಲ್ಲೇ ಕರಿತಾ ಇದ್ದೀನಿ ಬನ್ನಿ ಅಂತ ಮಾತಾಡಿಕೊಂಡು ನೆಂಟರ ಜೊತೆ ಬರ್ತಾ ಇರಬೇಕಾದ್ರೆ ಒಬ್ಬ ಕಾರ್ ಹತ್ರ ವ್ಯಕ್ತಿ ನಿಂತಿರ್ತಾನೆ. ಸಾಹೇಬ್ರೆ ಈ ಕಡೆಗೆ ಬನ್ನಿ, ಕಾರ್ ತೆಗಿಬೇಕು ಅಂತ ಚುರುಮುರಿ ಅನ್ಬೇಕಾದ್ರೆ ಅವನು ಹಿಂತಿರುಗಿ ನೋಡಿದರೆ ಲಾಸ್ಟ್ ಟೈಮ್ ಬಂದಿದ್ದ ಹುಡುಗನ ಅಪ್ಪ ಆಗಿರ್ತಾನೆ. ಅವನು ಶಂಕರ ನೋಡಿ ತುಂಬ ಶಾಕಾಗಿ ಆಶ್ಚರ್ಯದಿಂದ ನಿಂತ್ಕೊತಾನೆ. ಏನಪ್ಪ ಅವತ್ತು ನೋಡಿದರೆ ದೊಡ್ಡದಾಗಿ ಹೇಳ್ತಾ ಇದ್ದೆ, ನನಗೂ ಗಂಗನಿಗೂ ಏನೂ ಸಂಬಂಧ ಇಲ್ಲ, ಆದರೂ ಸಹ ಇದನ್ನು ಸರಿ ಮಾಡ್ತೀನಿ, ಹಾಗೆ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೆ, ನೋಡಿದ್ರೆ ಇನ್ನೂ ಮದುವೆ ಆಗಿಲ್ಲ, ಓಹೋ ಇವಾಗ ಮದುವೆ ಆಗ್ತಿದೆಯಾ, ಇಂಥ ಕಳ್ ಸಂಬಂಧ ಇಟ್ಕೊಂಡು ಬೇರೆ ಗಂಡನ ಯಾಕಯ್ಯ ನೋಡ್ತಾ ಇದ್ದೆ, ನೀನು ಇಟ್ಕೊಂಡವಳನ್ನ ಕಟ್ಕೊಳ್ಳೋದಿದ್ದರೆ ಯಾವತ್ತೇ ಕಟ್ಕೋಬೇಕಿತ್ತು, ಇವತ್ತು ಯಾಕೆ ಈ ರೀತಿ ಮಾಡ್ತಾ ಇದ್ದೆ ಅಂತ ಅನ್ಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇರಲಿ, ಸರಿಯಾಗಿ ಮಾತಾಡಿ ಅಂತ ಅನ್ಬೇಕಾದ್ರೆ ಏನಯ್ಯ ಸರಿಯಾಗಿ ಮಾತಾಡ್ತಾರೆ, ದೊಡ್ಡ ಮನುಷ್ಯ ಅಂತ ಅಂದ್ಕೊಂಡಿದ್ನಲ್ಲ ನಿನ್ನನ್ನು, ನೀನು ಮಾಡೋದೆಲ್ಲ ಸರಿನಾ, ನೀನು ಇಂಥವನು ಅಂತ ಗೊತ್ತಿರಲಿಲ್ಲ, ನಿನ್ನಿಂದ ನನ್ನ ಮಗನ ಲೈಫೆಲ್ಲ ಹಾಳಾಗೋಯ್ತು, ನನ್ನ ಮಗನ ಲೈಫಿಗೆ ಒಂದು ಕಪ್ಪು ಚುಕ್ಕಿನ ತಂದುಬಿಟ್ಟೆ, ಆ ನರ್ತಗೆಟ್ಟವಳನ್ನ ನನ್ನ ಮಗಳಿಗೆ ಕಟ್ಟಕ್ಕೆ ಅಂತ ಮಾಡಿದ್ದೆಲ್ಲ, ನಮ್ಮ ಇಡೀ ನೆಂಟರಿಷ್ಟು ಬಂಧು ಬಳಗ ಎಲ್ಲರೂ ಸಹ ನನ್ನನ್ನು ಬೈತಾ ಇದ್ದಾರೆ, ಸದ್ಯ ಅಂತೂ ಮದುವೆ ಆಗಲಿಲ್ವಲ್ಲ, ಮದುವೆ ಆದಮೇಲೆ ಗೊತ್ತಾಗಿದ್ರೆ ಇನ್ನೂ ಕಷ್ಟ ಆಗೋದು ಅಂತ ಬೈತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನೀನು ತಿಂದುಬಿಟ್ಟಿರೋ ಹಣ್ಣ ನನ್ನ ಮಗನಿಗೆ ಗಂಟಾಕಬೇಕು ಅಂತ ಅನಿಸ್ಕೊಂಡಿದ್ಯಾ ಅಂತ ಅನ್ಬೇಕಾದ್ರೆ ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಏನಯ್ಯ ಮಾತಾಡಬಾರ್ದು ಅಂತ ಜಗಳ ಆಡ್ತಾ ಇರ್ತಾನೆ. ಮತ್ತೆ ಕೋಳಿ ಹೇಳ್ತಾ ಇರ್ತಾನೆ, ನಾವು ಆಗ್ಲಿಂದ ನೋಡ್ತಾ ಇದ್ವಿ, ಬಾಯಿಗೆ ಬಂದಂಗೆಲ್ಲ ಹೇಳ್ತಾ ಇದೆಯಾ, ಏನು ಜೀವಂತವಾಗಿ ಮನೆಗೆ ಹೋಗ್ಬೇಕೋ ಇಲ್ವೋ ಅಂತ ಹೊಡೆಕೆ ಅಂತ ಹೋಗ್ತಾ ಇರ್ತಾನೆ. ಮತ್ತೆ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾಡಿದರೆ ನಾನು ಸುಮ್ಮನೆ ಬಿಡಲ್ಲ ಅಂತ ಅನ್ಬೇಕಾದ್ರೆ, ಮುಚ್ಚಯ್ಯ ಬಾಯ, ನನಗೆ ಗೊತ್ತು ನಿಂದು ಎಂಥ ಕೆಟ್ಟ ಬುದ್ಧಿ ಅಂತ ನನಗೆ ಫೋನ್ ಮಾಡಿ ತಿಳಿಸೋದಕ್ಕೆ ಗೊತ್ತಾಯಿತು, ಆಮೇಲೆ ನಾವೇ ಬಂದು ಕಣ್ಣಾರೆ ನೋಡಿದ್ವಲ್ಲ ಎಲ್ಲ ಅರ್ಥ ಆಯಿತು, ಥೂ ನಿಂದು ಒಂದು ಜನ್ಮನ ಅಂತ ಆ ಮನುಷ್ಯ ಬೈತಾ ಇರಬೇಕಾದ್ರೆ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ವ್ಯಕ್ತಿ ಹೋಗ್ತಾ ಇರಬೇಕಾದ್ರೆ, ಸರ್ ಒಂದು ನಿಮಿಷ ಸರ್, ನೀವು ಅವತ್ತು ಹೇಳಿದ್ರಲ್ಲ ಆ ಹುಡುಗ ಯಾರು ಸರ್, ನಿಮ್ಮ ಮಗನ ಕಾಪಾಡಿದ ಹುಡುಗ ಯಾರು ಅಂದಾಗ, ಏನಪ್ಪ ಸ್ವಾಮಿ ನಿನಗೆ ಯಾಕೆ ಆ ನಂಬರ್ ಬೇಕು, ಅದು ಯಾರೋ ಕಳ್ಳನ ಹತ್ರ ಬಂದುಬಿಟ್ಟು ನೀವು ತುಂಬ ಕಳ್ಳ ಅಂತ ನನಗೆ ಯಾರೋ ಫೋನ್ ಮಾಡಿ ಹೇಳಿದರು, ಆದರೂ ನೀವು ಒಳ್ಳೆಯವರು ಅಂತ ನಾನು ನಂಬಿ ಬಂದಿದ್ದೀನಿ ಅಂತಾರಲ್ಲ, ಆ ರೀತಿ ಆಗಿದೆ ನನ್ನ ಲೈಫು ನನ್ನ ಮಗನ ಲೈಫು ಅಂತ ಹೇಳಬೇಕಾದ್ರೆ, ಸರ್ ನೋಡಿ ನಾನು ಏನು ಹೇಳಿದ್ರು ಸಹ ನೀವು ಸಮರ್ಥನೆ ಮಾಡ್ಕೊಳ್ಳಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ದಯವಿಟ್ಟು ನಿಮ್ಮ ಮಗನ ಪ್ರಾಣ ಉಳಿಸಿದ್ದು ವ್ಯಕ್ತಿ ಯಾರು ಫೋನ್ ನಂಬರ್ ಕೊಡ್ತೀರಾ ಅಂದಾಗ ಯಾಕಪ್ಪ ಕೊಡಬೇಕು ಅಂತ ಹೇಳ್ತಾ ಇರ್ತಾನೆ. ಸರ್ ಪ್ಲೀಸ್ ಆ ನಂಬರ್ ಕೊಡಿ ಅಂತ ಅಂದಾಗ, ಎಷ್ಟು ಅಂತ ನಂಬರ್ ಕೊಡೋಣಪ್ಪ, ಒಬ್ಬರಾದರೆ ನಂಬರ್ ಕೊಡ್ಬೋದು, ಮೂರ್ನಾಲ್ಕು ಜನ ಕಾಲ್ ಮಾಡಿ ಹೇಳಿದ್ರು ಅಂದಾಗ, ಏನು ಮೂರ್ನಾಲ್ಕು ಜನ ಹೇಳಿದ್ರಾ, ಅಟ್ಲೀಸ್ಟ್ ಒಬ್ರದ್ದಾದರೂ ಕಾಲ್ ಮಾಡಿರೋ ನಂಬರ್ನ ಕೊಡಿ ಸರ್ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮಗನಿಗೆ ಕಾಲ್ ಮಾಡಿ ನಂಬರ್ ಕಳ್ಸಪ್ಪ, ಗಂಗನ ಹೆಸ್ರು ಹೇಳ್ಕೊಂಡು ಕಾಲ್ ಮಾಡಿದ್ರಲ್ಲ ನಂಬರ್ ಕಳಿಸು ಅಂತ ಅಂದಾಗ ಅವನು ಕಳಿಸಿದ ತಕ್ಷಣ ನೋಡು ನಿನ್ನ ಮೊಬೈಲಿಗೆ ಕಳಿಸಿದ್ದೀನಿ ಆಯಿತಾ ಥೂ ಅಂತ ಉಗಿದು ಹೋಗ್ತಿರ್ಬೇಕಾದ್ರೆ ಪಾಪ ಶಂಕರ ಏನು ಮಾತಾಡದೆ thanks sir ಅಂತ ಅಂದ್ಬಿಟ್ಟು ಆ ನಂಬರ್ ನೋಡ್ಕೊಂಡು ಹೇಳ್ತಾ ಇರ್ತಾನೆ. ಅವತ್ತಿನಿಂದ ತಲೆಯಲ್ಲಿ ಕೊರಿತಾ ಇತ್ತು, ಈ ಕೆಲಸ ಮಾಡಿರೋರು ಯಾರು ಅಂತ, ಇವತ್ತು ನನಗೆ ಈ ನಂಬರ್ ಸಿಕ್ಕಿದೆ, ಅವ್ರನ್ನ ಬಿಡಲ್ಲ ಅಂತ ಅನ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಗೌರಿ ಡ್ರೈವರ್ಗೆ ಅಂತ ಕಾಯ್ತಾ ಇರ್ತಾಳೆ. ಅವ್ರು ಫೋನ್ ಮಾಡಿಬಿಟ್ಟು ಸಾರಿ ಮೇಡಮ್ ನಾನು ಬೇರೆ ಕಡೆ ಬ್ಯುಸಿಯಾಗಿದ್ದೆ, ಅದಕ್ಕೆ ಫೋನ್ ನೋಡಲಿಲ್ಲ, ಇವಾಗ ಇನ್ನೇನು ಬಂದುಬಿಡ್ತೀನಿ ನಿಮ್ಮ ಮನೆ ಹತ್ರ ಕಾರ್ ತಗೊಂಡು ಅಂತ ಅಂದಾಗ, ಬೇಡ ಬೇಡ ನಾನೊಂದು ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಮೇಡಮ್ ಬೇರೆ ಏನಾದರೂ ಇನ್ಸ್ಪೆಕ್ಷನ್ ಇದೆಯಾ, ಶೆಡ್ಯೂಲಲ್ಲಿ ಏನೂ ಇರಲಿಲ್ವಲ್ಲ ಮೇಡಮ್ ಅಂದಾಗ, ಇಲ್ಲ ನಮ್ಮದು ಒಂದು ಇನ್ಸ್ಪೆಕ್ಷನ್ನ ಆ ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಮೇಡಮ್ ನೀವು ಹೇಳ್ದಂಗೆ ಮಾಡ್ತೀನಿ ಅಲ್ಲಿಗೆ ಬರ್ತೀನಿ ಅಂತ ಡ್ರೈವರ್ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದಾಗ, ಅಲ್ಲ ಈ ಮೇಡಮು ಬೇರೆ ಕಡೆ ಎಲ್ಲೋ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾದರೆ ಡಿಪಾರ್ಟ್ಮೆಂಟ್ ಕೊಟ್ಟಿರೋ ಹೌಸ್ ಬಿಟ್ಟು ಬೇರೆ ಎಲ್ಲೋ ಶಿಫ್ಟ್ ಆಗ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ನಮಗೆ ಯಾಕೆ ದೊಡ್ಡವ್ರ ವಿಷಯ, ಬೇಗ ಹೋಗಬೇಕು, ಇಲ್ಲಾಂದರೆ ಮೇಡಮ್ ಕೋಪ ಮಾಡ್ಕೋತಾರೆ ಅಂತ ಈ ಕಡೆ ಡ್ರೈವರ್ ಹೊರಟು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಭುವಿ ವಿಜಯಕ್ಕ ಬೇಗ ಬನ್ನಿ ಅಂತ ಕರೆದಾಗ, ಏನು ಗೌರಿ ಅಂತ ಅನ್ಬೇಕಾದ್ರೆ ಬೇಗ ಬೇಗ ನೀವು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ಹಾಗೆ ಭುವಿ ನಿನ್ನ ಟಾಯ್ಸು ನಿನ್ನ ಬುಕ್ಸ್ ಎಲ್ಲ ಪ್ಯಾಕ್ ಮಾಡ್ಕೊಂಡಾಗ, ಯಾಕಮ್ಮ ಟ್ರಿಪ್ಪಿಗೆ ಏನಾದ್ರು ಕರ್ಕೊಂಡು ಹೋಗ್ತೀಯ ಅಂದಾಗ, ಅಯ್ಯೋ ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಬೇಗ ಬೇಗ ನಿಮ್ಮ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬೇಗ ಬನ್ನಿ ಅಂದಾಗ, ಛೇ ಈ ಹುಡುಗಿಗೆ ಹೇಳೋಕ್ಕಾಗಲ್ಲ, ಅರ್ಥನೂ ಮಾಡ್ಸೋಕ್ಕಾಗಲ್ಲ ಅಂತ ಗೌರಿ ಬೈಕೊಂಡು ಗೌರಿನ ಬೈಕೊಂಡು ವಿಜಿ ಪ್ಯಾಕ್ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸುನಂದ ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಗೌರವ ಮನೆಗೆ ಬಂದಳೆ, ನನ್ನ ಜೊತೆ ಒಂದು ಕಿತ ಮಾತಾಡ್ದಾನೆ ಹೋಗ್ಬಿಟ್ಲಲ್ಲ, ನಾನು ಅವಳಿಗೆ ಇಷ್ಟು ಬೇಗ ಬೇಡವಾದ್ನ, ನನಗೆ ಅಂತ ಇರೋದು ಗೌರವನೂ ಇದ್ದಾಳೆ ನನ್ನ ಜೊತೆ ಅಂತ ಅಂದ್ಕೊಂಡಿದ್ದೆ, ಶಂಕರ ಗುಂಡ ಹಾಗೆ ಅತ್ತೆವ ಇದ್ದಾರೆ ಅಂತ ಅಂದ್ಕೊಂಡೆ, ಅತ್ತೆವನ್ನ ಬಿಟ್ಟೋದ್ರು, ಇನ್ಮೇಲೆ ಶಂಕರನು ಸಹ ಬಿಡ್ತಾನೆ, ಯಾಕೆಂತ ಅಂದರೆ ಗಂಗನ ಮದುವೆ ಆದಮೇಲೆ ಖಂಡಿತ ಗಂಗಾ ನನ್ನನ್ನು ಗುಂಡನ್ನು ಇಲ್ಲಿರೋಕ್ಕೆ ಇಷ್ಟಪಡಲ್ಲ, ಅವಳು ದೂಕಕ್ಕಿಂತ ಮುಂಚೆ ನಾವೇ ಮನೆಯಿಂದ ಹೊರಟೋಗ್ಬೇಕು, ಗೌರಿನೂ ಸಹ ನನ್ನನ್ನು ಕೈ ಬಿಟ್ಲು ಅಂತ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಇಲ್ಲಿ ಪಾರ್ವತಿ ಕಾಲ್ ಮಾಡ್ತಾ ಇರ್ತಾಳೆ. ತುಂಬ ಖುಷಿಯಿಂದ ಅತ್ತೆವ ಹೇಗಿದ್ದೀರಾ ಅಂದಾಗ, ನಾನು ಸಂತಾಗಿದ್ದೀನಿ, ನೀನು ಹೇಗಿದೆಯಾ ಸುನಂದ ಅಂತ ಕೇಳ್ತಾ ಇರ್ತಾಳೆ. ಗುಂಡಶಂಕರ ಹೇಗಿದ್ದಾರೆ ಅಂದಾಗ ಎಲ್ಲ ಚೆನ್ನಾಗಿದ್ದಾರೆ, ಗುಂಡ ಇಲ್ಲೇ ಇದ್ದಾನೆ ತಡೀರಿ ಅತ್ತೆವ ಕೊಡ್ತೀನಿ ಅಂದಾಗ, ಗುಂಡ ಪಾರು ಯಾರು ಗೊತ್ತಾ ಕಾಲ್ ಮಾಡಿರೋದು, ಪಾರು ಪಾರು ಮಾಡಿರೋದು ಮಾತಾಡು ಅಂದಾಗ, ಪಾರು ಹೇಗಿದೆಯಾ ಅಂದಾಗ ಸಂದಾಗಿದ್ದೀನಿ, ನೀನು ಚೆಂದಾಗಿದೆಯಾ ಮಗ ಅಂದಾಗ, ಏನು ಸಂದಾಗಿದ್ದೀನೋ ಸಣ್ಣಗಾಗಿದ್ದೀನಿ ಪಾರು, ಏನು ಗೊತ್ತಾ ಇವರು ಮದುವೆ ಶಾಸ್ತ್ರ ಫಂಕ್ಷನ್ ಅಂದ್ಕೊಂಡು ನನಗೆ ಬಾಡೂಟನೇ ಬೇಸಾಕಿಲ್ಲ, ನಾನು ತುಂಬ ಸಣ್ಣಾಗಿದ್ದೀನಿ ಅಂದಾಗ, ಈ ಕಡೆ ಪಾರ್ವತಿ ತುಂಬ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಆ ಮದುವೆ ಆದ್ರೇನು ನೀವು ಬಾಡೂಟನ ಮಾಡಿಕೊಡ್ಬೇಕಲ್ವ ನನ್ನ ಮಗಿಗೆ ಅಂದಾಗ, ಅಯ್ಯೋ ಹೋಗಿ ಹೋಗಿ ಅವ್ವಂಗೆ ಹೇಳ್ತಿದ್ಯಲ್ಲ ಪಾರು ನೀನು, ಅವ್ವ ಬೈತಾಳೆ ಅಷ್ಟೇ, ಏನು ಮಾತಾಡೋಲ್ಲ ಆಯಿತಾ, ನನಗಂತೂ ತುಂಬ ಬೇಜಾರಾಗಿದೆ, ನೀನೊಂದು ಕಿತ್ತ ಬಂದೋಗು ಪಾರು ಅಂತ ಅಂದಾಗ ಪಾರ್ವತಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ನಾಲ್ಕು ಫೋನ್ ನಂಬರ್ಗೆ ಫೋನ್ ಮಾಡ್ತಾ ಇರ್ತಾನೆ. ಎಷ್ಟು ಫೋನ್ ಮಾಡಿದರೂ ಸ್ವಿಚ್ ಆಫ್ ಬರ್ತಿರ್ಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ಅಯ್ಯೋ ಅಣ್ಣ ಹಂಗಾರೆ ನನಗೆ ಕೊಡೋ ನನ್ನ ನಂಬರ ನಾನು ಮಾಡ್ತೀನಿ ಅಂದಾಗ ತಲೆ ಮೇಕೆ ಚುರುಮುರಿ ಹೊಡಿತಾ ಇರ್ತಾನೆ. ಅಲ್ಲ ಕಣ್ಲ, ಅಣ್ಣನ ಫೋನಲ್ಲೇ ಸ್ವಿಚ್ ಆಫ್ ಅಂತ ಬಂದಮೇಲೆ ಇನ್ನೆಲ್ಲಿಂದೆಲ್ಲ ಬರುತ್ತಾ, ಅದಕ್ಕೆ ನಿನ್ನ ತಲೆಯಲ್ಲಿ ಕಿಡ್ನಿ ಇಲ್ಲ ಅಂತ ಅವರಿಬ್ಬರು ಜಗಳ ಆಡ್ತಾ ಇರ್ತಾರೆ. ಸರಿ ಆಯಿತು ಬಿಡು, ಒಂದು ಕಿತ ಕೆಲಸ ಮಾಡೋಣ, ನಂಬರೆಲ್ಲ ತೊಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಅಂದಾಗ ಶಂಕರ ಹೇಳ್ತಾ ಇರ್ತಾನೆ, ಬೇಡ ಬೇಡ ಆ ರೀತಿ ಎಲ್ಲ ಮಾಡೋದು ಬೇಡ, ಒಂದು ಹೋಗಿ ಇನ್ನೊಂದು ಆಗೋದು ಬೇಡ ಅಂತ ಅಂದಾಗ, ಅಣ್ಣ ಒಂದು ಕೆಲಸ ಮಾಡೋಣ, ಮೊಬೈಲ್ ಅಂಗಡಿಗೆ ಹೋಗಿ ಡೀಟೇಲ್ಸ್ ಕೇಳೋಣ ಅಂತ ಅನ್ಬೇಕಾದ್ರೆ ಚುರುಮುರಿ ಹೇಳ್ತಾ ಇರ್ತಾನೆ, ಅದೆಂಗ್ಲ ಕೊಟ್ಬಿಡ್ತಾರೆ ಡಾಕ್ಯುಮೆಂಟು ಡಾಕ್ಯುಮೆಂಟ್ ಕೇಳ್ತಾರೆ ಕಣ್ಲ, ಹಂಗೆಲ್ಲ ಸಿಗಲ್ಲ ಅಂದಾಗ, ಒಂದು ಕೆಲಸ ಮಾಡೋಣ ಹತ್ಕೆವ ಅಂದಾಗ ಹತ್ಕೆವ ಅಂತ ಅನ್ಬೇಡ ಅಂತ ಒಡೆದ ತಕ್ಷಣ ಕೋಳಿಗೆ ಒಡೆದ ತಕ್ಷಣ ಸರಿ ಆಯಿತು ಬಿಡು, ಏನು ಗೊತ್ತಣ್ಣ ಆ ಡ್ಯಾನ್ಸ್ ಮಾಸ್ಟರ್ ಇದ್ನಲ್ಲ ಅದಕ್ಕೆ ಅವ್ನಿಗೆ ಡ್ಯಾನ್ಸ್ ಹೇಳ್ಕೊಡೋಕೆ ಬಂದಿದ್ನಲ್ಲ ಅವನ ಹತ್ರ ತಗೊಂಡೋದ್ರೆ ಆ ಸಾಫ್ಟ್ವೇರಿಗೆ ಕೊಟ್ಟರೆ ಏನೋ ಒಂದು ಮಾಡಿಕೊಡ್ತಾನೆ ಅಂತ ಅಂದಾಗ, ಹೌದು ಕಣ್ಲ ಕರೆಕ್ಟ್ ಫೋನ್ ಮಾಡ್ಲಾ ಅಂತ ಆ ಸಾಫ್ಟ್ವೇರ್ಗೆ ಕಾಲ್ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಬ್ಯಾನರ್ ಕಟ್ಟಿದ್ನಲ್ಲ ಶಿವು, ಅವನಿಗೂ ಕಾಲ್ ಮಾಡ್ಲಾ, ಡೀಟೇಲ್ಸ್ ಎಲ್ಲಿ ಯಾರು ಎಲ್ಲಿಂದ ಬಂದಿದ್ದು ಅಂತ ಕಂಡುಹಿಡಿಯೋಣ ಅಂತ ಶಂಕರ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.